Honnavara ಪಟ್ಟಣದ ದುರ್ಗಾಕೇರಿಯಲ್ಲಿರುವ ದತ್ತ ಮಂದಿರದಲ್ಲಿ ದತ್ತ ಜಯಂತಿ ಪ್ರಯುಕ್ತ ವಿಶೇಷ ಪೂಜೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗಿತು.
Honnavara ಪಟ್ಟಣದ ದುರ್ಗಾಕೇರಿಯಲ್ಲಿರುವ ದತ್ತಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರದ್ಧಾಭಕ್ತಿಯಿಂದ ದತ್ತ ಜಯಂತಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಮಾರುತಿ ಗುರುಜಿ ದಿವ್ಯ ಉಪಸ್ಥಿತಿಯಲ್ಲಿ ಮುಂಜಾನೆಯಿಂದಲೇ ದತ್ತ ಮಂದಿರದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಭಕ್ತರಿಂದ ಹಣ್ಣುಕಾಯಿ ಸೇವೆ, ಅರ್ಚನೆ ಸೇವೆ ಸೇರಿದಂತೆ ಅಭಿಷೇಕ, ವಿಶೇಷ ಪೂಜೆಗಳು ನೆರವೇರಿತು. ಹಾಗೆ ದತ್ತ ಮಂದಿರದಲ್ಲಿ ವೇದಮೂರ್ತಿ ಪ್ರಸನ್ನ ಪಂಡಿತರ ಮಾರ್ಗದರ್ಶನದಲ್ಲಿ ಹೋಮ ಹವನಗಳು ನಡೆದವು. ದತ್ತನ ತೊಟ್ಟಿಲೋತ್ಸವ ಅದ್ಧೂರಿಯಾಗಿ ಜರುಗಿದ್ದು ವಿಶೇಷವಾಗಿತ್ತು. ದತ್ತ ಮಹಾರಾಜರನ್ನು ತೊಟ್ಟಿಲಿಗೆ ಹಾಕುತ್ತಿದ್ದಂತೆ ನೆರೆದಿದ್ದ ಭಕ್ತರು ದತ್ತ ಮಹಾರಾಜ್ ಕಿ ಜೈ ಎಂದು ಘೋಷಣೆ ಕೂಗಿದರು. ಮಾರುತಿ ಗುರೂಜಿಯವರು ಬಾಲದತ್ತನಿಗೆ ಆರತಿ ಬೆಳಗಿದರು. ಶ್ರೀಮತಿ ತಾರಾ ಭಟ್ ಸಂಗಡಿಗರು ದತ್ತನ ಭಜನಾಮೃತ ಮೂಲಕ ಸಂಗೀತ ಸೇವೆ ಸಲ್ಲಿಸಿದರು. ದತ್ತನಿಗೆ ಸಂಗೀತ ಸೇವೆ ಸಮರ್ಪಿಸಿದ ಶ್ರೀಮತಿ ತಾರಾ ಭಟ್ ಅವರಿಗೆ ಮಾರುತಿ ಗುರೂಜಿಯವರು ಆಶೀರ್ವದಿಸಿದರು.
ಬಳಿಕ ರಾಮಕೃಷ್ಣ ಹೆಗಡೆಯವರಿಂದ ಭಿಕ್ಷಾಟನೆ ನಡೆಯಿತು. ಭಕ್ತರು ಶ್ರೀದೇವರಿಗೆ ವಿವಿಧ ಸೇವೆಗಳನ್ನು ಸಲ್ಲಿಸಿ ತಮ್ಮಿಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿಕೊಂಡರು. ಹಾಗೆ ಭಕ್ತರಿಗೆ ಪ್ರಸಾದ ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಒಟ್ನಲ್ಲಿ ದುರ್ಗಾಕೇರಿಯ ದತ್ತಮಂದಿರದಲ್ಲಿ ದತ್ತ ಜಯಂತಿ ಉತ್ಸವ ಸಂಭ್ರಮ ಸಡಗರದಿಂದ ಜರುಗಿತು. ನಾಗರಾಜ್ ನಾಯ್ಕ್, Nudisiri News, Honnavar.